Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎಂಟು ಗಂಟೆ ಆಗಿದೆ ಬೆಳಗ್ಗೆ, ಆವಾಗೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎದ್ದು ಸ್ನಾನ ಅದು ಎಲ್ಲ ಮುಗಿಸ್ದೆ ನಾನು. ಇವತ್ತು ಯಜಮಾನ್ರು ಹೋಗಲ್ಲ, ಮನೆಯಲ್ಲೇ ಇರ್ತಾರೆ. ಇವತ್ತಿನ ರೂಟೀನ್ ಏನೇನಿರುತ್ತೆ ನಂದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ಚಿನ್ನಿನೂ ಇನ್ನೂ ಇವಾಗ ಎದ್ದು ಕುಂತಿದ್ದಾಳೆ ಅವಳು. ಅವಳನ್ನು ಜಳಕ ಮಾಡಿಸ್ಬೇಕು. ಇವಾಗ ಒಂದು ಸ್ವಲ್ಪ ಜ್ಯೂಸ್ ಮಾಡಬೇಕಂತೆ ಕೌಶಿಕ್ಗೆ. ಅವನು ಬ್ಲಡ್ಡು ತುಂಬಾ ಕಡಿಮೆ ಆಗಿಬಿಟ್ಟಿತ್ತು, ಅದಕ್ಕೆ ಡಾಕ್ಟರ್ ಹೇಳಿದರು ಜ್ಯೂಸ್ ಮಾಡಿ ಕುಡಿಸಿ ಅವನಿಗೆ ಬೆಳಗ್ಗೆ ಎದ್ದು ಅಂತ ಹೇಳಿದರು. ಅದಕ್ಕೆ ಬಾದಾಮಿ ಮತ್ತು ದ್ರಾಕ್ಷಿ ಮತ್ತು ಖರ್ಜೂರ ಎಲ್ಲ ನೆನೆ ಹಾಕಿ ಅವನಿಗೆ ಜ್ಯೂಸ್ ಮಾಡಿಕೊಡ್ತೀನಿ. ಬನ್ನಿ ಇವಾಗ ಜ್ಯೂಸ್ ಅದು ಮಾಡಿಕೊಟ್ಟು ಮತ್ತೆ ಸಿಗ್ತೀನಿ. ತಲೆ ಬಾಚ್ಕೊಂಡಿದ್ದಾಳೆ, ಸ್ನಾನ ಮಾಡಿಸ್ಬೇಕು ಅವಳನ್ನು. ಇವಾಗ ಎದ್ದಿದ್ದಾಳೆ ಅವಳು ನೋಡಿ. ಚಿನ್ನಿ, ಅಮ್ಮು, ಓಯ್ ಅಮ್ಮು ಅಮ್ಮು, ತುಂಬ ಕ್ಯೂಟ್ ಇದ್ದಾಳೆ ಅವಳು. ತುಂಬ ತುಂಟತನ ಮಾಡ್ತಾಳೆ. ಅವಳಿಗೆ ಇವಾಗ ಇನ್ನೂ ಟೆನ್ ಮಂತ್ಸ್. ಇವಾಗಲೇ ಅವಳು ಮಾಡೋದು ನೋಡಿಬಿಟ್ರೆ ನಮಗೆ ಶಾಕ್ ಆಗುತ್ತೆ. ಅಮ್ಮ ಅಮ್ಮ ಅಮ್ಮ. ನೋಡಿ, ಯಜಮಾನ್ರ ಮನೆಯಲ್ಲಿ ಇದ್ದುಬಿಟ್ರೆ ನನಗಂತೂ ಅರ್ಧಕ್ಕರ್ಧ ಕೆಲಸ ಕಡಿಮೆ ಮಾಡಿಬಿಡ್ತಾರೆ. ಕೌಶಿಕನ ಸ್ನಾನ ಮಾಡಿಸಿ ಮತ್ತು ಅವನಿಗೆ ಕಾಡಿಗೆ ಅದು ಎಲ್ಲ ಹಚ್ಚಿ ರೆಡಿ ಮಾಡ್ತಾ ಇದ್ದಾರೆ ಅವನ್ನ. ಚಿನ್ನಿನೂ ಜಳಕ ಮಾಡಿಸಿದ್ರು. ಎಲ್ಲ ಅವಳು ಅವರೇ ರೆಡಿ ಮಾಡ್ತಾರೆ. ಮನೆಯಲ್ಲಿ ಮಕ್ಕಳನ್ನು ಅವರೇ ನೋಡ್ಕೊತಾರೆ. ಅವ್ರ ಮನೆಯಲ್ಲಿದ್ದರೆ ನಾನಂತೂ ಫುಲ್ಲಾರ ಆರಾಮಾಗಿರ್ತೀನಿ. ನೋಡಿ, ಅವ್ನಿಗೂ ಎಷ್ಟು ಚೆನ್ನಾಗಿ ಹಚ್ಚಿಸ್ಕೊತಾ ಇದ್ದಾನೆ ನಮ್ಮ ಕೌಶಿಕು ಕಾಡಿಗೆನ. ಯಜಮಾನ್ರ ಮನೆಯಲ್ಲಿ ಇದ್ಬಿಟ್ರಂತೂ ಆರಾಮಿರ್ತೀನಿ ನಾನು. ಒಂದು ಸ್ವಲ್ಪ ಕೆಲಸನೂ ಮಾಡಿಕೊಡ್ತಾರೆ ಅವರು, ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಮತ್ತು ಹಾಗೆ ಬೆಳಗ್ಗೆ ನಾಷ್ಟಕ್ಕೆ ಪಡ್ಡು ಮಾಡಿದ್ದೀನಿ. ನೋಡಿ, ಪಡ್ಡಂತೂ ತುಂಬ ಚೆನ್ನಾಗಿ ಬಂದಿದ್ದು. ಯಾಕೋ ಯಜಮಾನ್ರು ತುಂಬ ಶೀತ ಆಗಿಬಿಟ್ಟಿತ್ತು ಅವ್ರಿಗೆ, ಕೆಮ್ಮಂತೂ ಜಾಸ್ತಿ ನಿಲ್ತಾನೇ ಇರಲಿಲ್ಲ. ಹಾಗಾಗಿ ನಾನು ಇಲ್ಲಿ ಮೇಡಮ್ಮರು ಗಾರ್ಡನಲ್ಲಿ, ನಮ್ಮ ಮನೆ ಓನರ್ ಗಾರ್ಡನಲ್ಲಿ ಈ ಥರ ಎಲ್ಲ ಗಿಡನೂ ಹಚ್ಚಿದ್ದಾರೆ. ಅಲ್ಲಿ ದೊಡ್ಡ ಪತ್ರೆ ಎಲೆ ಸಿಗುತ್ತೆ, ಅದನ್ನು ತೊಗೊಂಡು ಬಂದು ಅವ್ರಿಗೆ ನಾನು ಕಷಾಯ ಮಾಡಿಕೊಟ್ಟೆ. ಅದನ್ನೊಂದು ಸ್ವಲ್ಪ ಕುಡಿದ್ಮೇಲೆ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅವ್ರಿಗೆ ಇವತ್ತು ಕೆಮ್ಮು. ತುಂಬಾ ಕೆಮ್ಮು, ಬೆಳಗ್ಗೆ ಅಂತನೂ ಕೆಮ್ಮು ಬರ್ತಾಯಿತ್ತು. ಅದರಲ್ಲೇ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ ಅವರು, ಎಲ್ಲ ಹೆಲ್ಪ್ ಮಾಡ್ತಾರೆ. ಅವರನ್ನು ಮದುವೆ ಆಗಬೇಕು ಅಂದರೆ ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ ನಾನು. ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಅವರು ನನ್ನನ್ನು. ನಮ್ಮ ಮನೆಯಲ್ಲಿ ದುಡ್ಡಿಗೆ ಕೊರತೆ ಇದೆ ಹೊರತು ಆದರೆ ಪ್ರೀತಿಗಂತೂ ಯಾವತ್ತೂ ಕೊರತೆ ಇಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಅವರು ನನ್ನನ್ನು. ಹಾಗೆ ಅದನ್ನೆಲ್ಲ ಹರ್ಕೊಂಡು ಬಂದು ಅವ್ರಿಗೂ ಒಂದು ಸ್ವಲ್ಪ ಕಷಾಯ ಮಾಡಿಕೊಟ್ಟೆ. ಇವತ್ತು ಸ್ವಲ್ಪ ಆಚೆ ಹೋಗೋದಿತ್ತು. ನಮ್ಮ ಕೌಶಿಕರ ಅತ್ತೆ ಬಂದಿದ್ದರು. ಅವರು ಮೊನ್ನೆ ಪಾಪ ತುಂಬ ದಿನ ಇದ್ಲಲ್ವ ಅವಳು, ಶಾಲೆ ರಜೆಗಂತ ಬಂದಿದ್ದಾಳೆ. ಅದಕ್ಕೆ ಅವಳಿಗೇನು ಕೊಡ್ಸೋಕ್ಕಾಗಿಲ್ಲ ನಮಗೆ. ಅದಕ್ಕೆ ಒಂದು ಡ್ರೆಸ್ ಆದರೂ ಕೊಡ್ಸೋಣ ಅಂತ ಹೇಳಿ ಮಲ್ಲೇಶ್ವರಂಗೆ ಹೋಗಿ ಒಂದು ಡ್ರೆಸ್ ತೊಗೊಂಡು ಬರಬೇಕು. ನನಗಂತೂ ತುಂಬಾ ಇವತ್ತು ಕೆಲಸ ಅಂತೂ ತುಂಬಾ ಇದೆ. ನೋಡಿ, ಎಲ್ಲ ಸಾಯಂಕಾಲ ಎಲ್ಲ ಒಂದು ಸ್ವಲ್ಪ ಮಧ್ಯಾಹ್ನ ಊಟ ಅದೆಲ್ಲ ಮುಗಿಸ್ಕೊಂಡು ರೆಸ್ಟ್ ಮಾಡಿ ಮಲ್ಲೇಶ್ವರಂಗೆ ಹೊಂಟಿದ್ದೀವಿ. ನೋಡಿ, ಮಲ್ಲೇಶ್ವರಂ ಯಾವ ಥರ ಇದೆ ಅಂತ ಹೇಳಿ. ಇಲ್ಲಿ ದುಡ್ಡು ಇಟ್ಕೊಂಡು ಹೋಗಿಬಿಟ್ರೆ ಎಲ್ಲ ಸಿಕ್ಕುತ್ತೆ ನೋಡಿ. ಒಂದು ಬಾಚಣಿಕೆಯಿಂದ ಹಿಡಿದು ಎಲ್ಲನೂ ಸಿಗುತ್ತೆ, ಪ್ರತಿಯೊಂದನ್ನು ಸಿಗುತ್ತೆ ಇಲ್ಲಿ ಮಲ್ಲೇಶ್ವರಂದಲ್ಲಿ.
ನೋಡಿ ತೊಗೊಂಡು ಅವಳಿಗೊಂದು ಡ್ರೆಸ್ ಕೊಡಿಸಿದೆ. ಮತ್ತು ನಮ್ಮ ಚಿನ್ನಿಗೆ ಏರ್ಬ್ಯಾಂಡ್ ಇರಲಿಲ್ಲ, ಏರ್ಬ್ಯಾಂಡ್ ತೊಗೊಂಡೆ. ಏರ್ಬ್ಯಾಂಡ್ ಅದೆಲ್ಲ ತೊಗೊಂಡು ಬಂದೆ ನಾನು. ಮತ್ತೆ ಬಂದು ನೈಟ್ ಊಟಕ್ಕೆ ಮೊಟ್ಟೆ ಸಾರು ಮಾಡೋಣ ಅಂತ ಹೇಳಿದರು ಯಜಮಾನ್ರು. ನಿನ್ನೆ ಮಾಡಿದ್ವಲ್ಲ ಚಿಕನ್ನು, ಅವರು ನಿನ್ನೆ ಏನೋ ಅವ್ರ ಅಕ್ಕನ ಮನೆಯಲ್ಲಿ ತಿಂದಿದ್ರಂತೆ, ಅದಕ್ಕೆ ಚಿಕನ್ ನಾಳೆ ಮಾಡೋಣ, ಇವಾಗ ಮೊಟ್ಟೆ ಮಾಡೋಣ ಅಂತ ಹೇಳಿ ಮೊಟ್ಟೆ ಮಾಡಿದರು. ಅವರೇ ಮಾಡ್ತೀನಿ ಅಂತ ಹೇಳಿ ಮೊಟ್ಟೆ ಮಾಡಿದರು ಅವರು. ನೋಡಿ ಮಲ್ಲೇಶ್ವರಂ ಎಷ್ಟು ಗದ್ದಲ ಇರುತ್ತೆ ಅಂದರೆ ತುಂಬಾ ರಶ್ ಇರುತ್ತೆ, ಇಷ್ಟು ರಶ್ ಇರುತ್ತೆ ಅದು. ನಮಗಂತೂ ಅಡ್ಡಾಡೋಕ್ಕಾಗ್ತಾ ಇರಲಿಲ್ಲ. ಹಾಗೆ ಅವ್ರಿಗೇನು ಬೇಕೋ ಕೊಡಿಸ್ಕೊಂಡು ಬಂದ್ವಿ ನಾವು ಮತ್ತೆ ಮನೆಗೆ. ನಮ್ಮ ಯಜಮಾನ್ರಿದ್ರಂತೂ ಅದೊಂದು ಏನೋ ಹೊತ್ತೋಗಿದ್ದೇ ಗೊತ್ತಾಗಲ್ಲ ನನಗೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಬೇಗ ಟೈಮ್ ಓಡಿಬಿಡುತ್ತೆ. ಅಷ್ಟು ಅವರಿದ್ದರೆ ಟೈಮ್ ನಮಗೆ ಬೇಗ ಬೇಗನೆ ಹೋಗುತ್ತೆ. ಮಕ್ಕಳನ್ನೂ ಅರ್ಧ ನೋಡ್ಕೊತಾರೆ, ಮತ್ತು ನನಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅವರು. ನೋಡಿ ಅವ್ರು ಕೌಶಿಕನ ಎತ್ಕೊಂಡು ಹೊಂಟಿದ್ದಾರೆ, ನಾನು ಮತ್ತು ಚಿನ್ನಿ ಎತ್ಕೊಂಡು ಅವ್ರ ಅತ್ತಿ ನಾನು ಎಲ್ಲರೂ ಹೊರಟಿದ್ದೀವಿ ಅವರ ಹಿಂದೆಯೇ. ನೋಡಿ ಎಷ್ಟು ಗದ್ದಲಿದೆ, ವೇಲು ಅವು ಎಲ್ಲನೂ ಇಟ್ಟಿರ್ತಾರೆ, ಪ್ರತಿಯೊಂದೂ ಸಿಗುತ್ತೆ. ಹೆಣ್ಮಕ್ಳು ಸಾಮಾನು ಈ ಥರ ಇಲ್ಲ ಅನ್ನೋ ಹಾಗಿಲ್ಲ, ಪ್ರತಿಯೊಂದು ಸಿಗುತ್ತೆ ಅಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ನಾವು ಏನು ಜಾಸ್ತಿ ತೊಗೊಂಡಿರಲಿಲ್ಲ. ನಮ್ಮ ಚಿನ್ನಿಗೂ ಇವಾಗ ಊರಿಗೆ ಹೋಗ್ಬೇಕಲ್ವ ಮುಂದಿನ ವಾರ, ಏರ್ಬ್ಯಾಂಡ್ ಇರಲಿಲ್ಲ ಅವಳಿಗೂ, ಒಂದು ಏರ್ಬ್ಯಾಂಡ್ ತೊಗೊಂಡೆ ನಮ್ಮ ಪಿಂಕಿಗೂ ಅವಳಿಗೂ. ಮಲ್ಲೇಶ್ವರಮಲ್ಲೇ ಒಂದು ಏರ್ಬ್ಯಾಂಡ್ ತೊಗೊಂಡು ಮತ್ತೆ ಬಂದ್ವಿ ನಾವು. ಏರ್ಬ್ಯಾಂಡ್ ನೋಡಿ ಯಾವ ಥರ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಡ್ರೆಸ್ ತೊಗೊಳೋಕೆ ಅಲ್ದಾಡ್ಬಿಟ್ವಿ, ಯಾವ ಥರ ತೊಗೋಬೇಕು, ಈ ಥರ ಇಲ್ಲ ಅಂತ ಹೇಳಿ ತುಂಬಾ ಅಡ್ಡಾಡ್ಬಿಟ್ವಿ ನಾವು. ತುಂಬಾ ಆ ಥರ ತುಂಬಾ ಕಲೆಕ್ಷನ್ ಇದೆ ಅಲ್ಲಿ, ಯಾವ ಥರ ತೊಗೋಬೇಕಂತಲೇ ಗೊತ್ತಾಗಂಗಿಲ್ಲ, ಅಷ್ಟು ಕನ್ಫ್ಯೂಸ್ ಆಗಿಬಿಟ್ಟಿತ್ತು. ಅದು ತೊಗೋಬೇಕಾ, ಇದು ತೊಗೋಬೇಕಾ, ಇದು ತೊಗೋಬೇಕಾ ಅಂತ ಹೇಳಿ ಎರಡು ಟಾಪ್ ತೊಗೊಂಡು ಬಂದ್ವಿ. ಮನೆಗೆ ಬಂದು ಮತ್ತೆ ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮೊಟ್ಟೆ ಸಾರು ಅದೆಲ್ಲ ಮಾಡಿ ಊಟ ಮಾಡಿದ್ವಿ ನಾವು. ಇವತ್ತಿನ ದಿನ ಹೀಗಿತ್ತು, ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇವಾಗಂತೂ ವಿಡಿಯೋ ಹಾಕೋಕ್ಕೆ ತುಂಬ ಬೇಜಾರಾಗ್ತಾಯಿದೆ, ಯಾರೂ ನೋಡ್ತಾ ಇಲ್ವಲ್ಲ ಅಂತ ಹೇಳಿ. ಆದರೂ ನೋಡೋಣ, ಪ್ರಯತ್ನ ಪಡೋಣ ಅಂತ ಹೇಳಿ ವಿಡಿಯೋ ಡೈಲಿ ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ರೂ. ನಮ್ಮ ಚಿನ್ನಿ ಅದು ತಗೋ ಇದು ತಗೋ ಅಂತ ಹೇಳ್ತಾ ಇದ್ದ, ನಮ್ಮ ಕೌಶಿಕು ಅದು ತಗೋ ಇದು ತಗೋ ಅಂತ ಹೇಳಿ ಮಖ ಹತ್ತಿಬಿಟ್ಟಿದ್ದ. ಆದರೆ ಅವನಿಗೂ ಒಂದು ವಾಚ್ ಕೊಡಿಸಿದ್ವಿ. ನಮ್ಮ ಚಿನ್ನಿಗೆ ಏರ್ಬ್ಯಾಂಡ್ ತೊಗೊಂಡು ಅವರಿಗೆ ಡ್ರೆಸ್ ಕೊಡಿಸಿ ಬಂದ್ವಿ ನಾವು. ಮತ್ತೇನು ತೊಗೊಳಕ್ಕೆ ಹೋಗಲಿಲ್ಲ ಅಲ್ಲಿ. ನಮ್ಮ ಚಿನ್ನಿಗೆ ಎರಡು ಡೈಲಿ ಹಾಕೋಕ್ಕೆ ಎರಡು ಟಿ ಶರ್ಟ್ ತೊಗೊಂಡೆ. ಎಲ್ಲ ಸಿಗುತ್ತೆ, ಮಕ್ಕಳು ಸಿಗುತ್ತೆ, ದೊಡ್ಡವರು ಸಿಗುತ್ತೆ, ಎಲ್ಲ ಪ್ರತಿಯೊಂದು ಸಿಗುತ್ತೆ ಅಲ್ಲಿ. ಈ ಥರ ಇಲ್ಲ ಅಂತ ಹೇಳಲ್ಲ. ನೋಡಿ ಮಂದಿ ಗದ್ದಲ ಎಷ್ಟಿದೆ ಅಲ್ಲಿ. ನಾಳೆ ಹೋಗಿಬಿಟ್ರಂತೂ ತುಂಬಾ ರಶ್ ಇರುತ್ತೆ ಅಲ್ಲಿ, ಕಾಲಿಡೋಕ್ಕೆ ಬಿಡುವಿರಲ್ಲ, ಅಷ್ಟು ಗದ್ದಲ ಇರುತ್ತೆ ನೋಡಿ. ಎಲ್ಲ ಬರೀ ಟಾಪು, ಸಣ್ಣ ಮಕ್ಳ ಬಟ್ಟೆ, ದೊಡ್ಡೋರ ಬಟ್ಟೆ, ಬಳೆ, ಏರ್ಬ್ಯಾಂಡು ಬರೀ ಇವೆ. ಎಲ್ಲಿ ನೋಡಿದರೂ ಬರೀ ಅವೇ ಕಾಣಿಸುತ್ತೆ. ರೋಡ್ ಅಕ್ಕಪಕ್ಕ ಅಂತೂ ಫುಲ್ ಅವೇ ಇರುತ್ತೆ ಅಲ್ಲಿ. ಯಾವ ನೋಡಿದರೂ ಯಾವ ಬಿಡುತ್ತೆ, ಯಾವ ತೊಗೋಬೇಕು ಯಾವ ಇಲ್ಲ ಅಂತ ಹೇಳಿ ಗೊತ್ತಾಗಂಗಿಲ್ಲ, ಅಷ್ಟು ಕಲೆಕ್ಷನ್ ಇರುತ್ತೆ. ದುಡ್ಡು ಒಂದು ಇದ್ಬಿಟ್ರೆ ಏನೂ ಬೇಡ ನೋಡಿ, ಅಲ್ಲಿ ಎಲ್ಲ ತೊಗೊಂಡು ಹೋಗ್ಬೋದು. ನೋಡಿ ಎಷ್ಟು ಕಲೆಕ್ಷನ್ ಇದೆ ಅಲ್ಲಿ. ಅದು ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ನಮ್ಮ ಚಿನ್ನಿನೇ ಬಿಡ್ತಾ ಇರಲಿಲ್ಲ, ಅದು ಕೈ ಎಲ್ಲ ಜಗ್ಗಿ ಜಗ್ಗಿ ಫೋನ್ ಎಸ್ಕೊತಾ ಇದ್ಲು ಅವಳು.
ಅದಕ್ಕೆ ಅಷ್ಟೊಂದೇನು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೊತೀನಿ. ಇವಾಗಲೇ ಹಾಕಿದ್ದೀನಿ ನಾನು ಮಲ್ಲೇಶ್ವರಮಲ್ಲಿ ಯಾವ ಥರ ಇದೆ ಏನು ಅಂತ ಹೇಳಿ ವಿಡಿಯೋ ಇದೆ ನಂದು ಈಗ ಆಲ್ರೆಡಿ. ಅದಕ್ಕೆ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡಿದ್ದೀನಿ. ನೋಡಿ, ಏರ್ಬ್ಯಾಂಡ್ ಅಂತೂ ಈ ಥರ ಇತ್ತು. ನಮ್ಮ ಪಿಂಕಿಗೆ ನಮ್ಮ ಚಿನ್ನಿಗೆ ಇಬ್ಬರಿಗೂ ತೊಗೊಂಡ್ವಿ. ಅವಳು ಮೊದಲೇಕೆ ಅವಳನ್ನು ತುಂಬ ಜೋಪಾನ ಮಾಡಿದ್ದೀನಲ್ವ, ಅವಳನ್ನು ಬಿಟ್ಟು ಏನೂ ತೊಗೊಳಲ್ಲ ನಾನು. ನಮ್ಮ ಚಿನ್ನಿಗೆ ಏನು ತೊಗೊತೀನೋ ಅವಳಿಗೂ ಅದನ್ನೇ ತೊಗೊತೀನಿ. ಇವಾಗ ಫೋನ್ ಮಾಡಿ ವಾಚ್ ತೊಗೊಂಬಾ ಅಂತ ಹೇಳಿದಾಳೆ, ಅವಳಿಗೂ ಒಂದು ವಾಚ್ ತೊಗೋಬೇಕು. ನೋಡಿ, ಯಜಮಾನ್ರು ಮೊಟ್ಟೆ ಸಾರು ಮಾಡಿದರು ಇವತ್ತು. ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು. ತುಂಬ ಸೂಪರಾಗಿ ಮಾಡಿದರು. ಅವರಂತೂ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ರೊಟ್ಟಿ ಅದೆಲ್ಲ ಮಾಡಿ ಇವತ್ತಿನ ದಿನ ಹೀಗಿತ್ತು, ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.